ರಕ್ಷಾ ಆಸ್ಟ್ರೋ ಮ್ಯಾಟ್ರಿಕ್ಸ್ ಚಾನೆಲ್ಗೆ ಸ್ವಾಗತ. ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ವಾಸ್ತು ತಜ್ಞ, ಆಧ್ಯಾತ್ಮಿಕ ಗುರು, law of attraction coach. Srividya ಒಂದು ಜೀವನ ವಿಧಾನ. ಇದು ಸುಗಮ ಜೀವನಶೈಲಿಗೆ ದಾರಿ ಮಾಡಿಕೊಡಲು ಮತ್ತು ಇತರರೊಂದಿಗೆ ಆರೋಗ್ಯಕರ ಸಂಬಂಧವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಅನ್ವೇಷಕ ಜಗತ್ತನ್ನು ಹಾಗೆಯೇ ಸ್ವೀಕರಿಸಲು ಕಲಿಯುವ ಜೀವನಶೈಲಿ ಇದು. ಬಾಹ್ಯ ಪರಿಸರದಿಂದ ಸ್ವತಂತ್ರವಾಗಿ ಸಂಪೂರ್ಣ ಶಕ್ತಿ, ಅರಿವು ಮತ್ತು ಸಂತೋಷದಿಂದ ಕ್ಷಣದಲ್ಲಿ ಬದುಕಲು ಶ್ರೀವಿದ್ಯಾ ನಮಗೆ ಕಲಿಸುತ್ತದೆ. ಶ್ರೀ ವಿದ್ಯಾ ಉಪಾಸನಾ ಶ್ರೀ ವಿದ್ಯಾ ಆನ್ಲೈನ್ ದೂರ ತರಗತಿಗಳನ್ನು ಕಲಿಯಿರಿ. ನೀವು ಪಡೆಯುವ ಪ್ರಮುಖ ಕಲಿಕೆಗಳು ನಿಮ್ಮ ಆತ್ಮ ಬೀಜ ಮತ್ತು ಅದರ ಮಂತ್ರ, ಬಾಲ ತ್ರಿಪುರ ಸುಂದರಿ ಪೂಜೆ ಮತ್ತು ಮಂತ್ರ, ಮಹಾಷೋಡಶಿ ಪೂಜೆ ಮತ್ತು ಮಂತ್ರ, ಆಂತರಿಕ ಚಕ್ರಗಳ ಧ್ಯಾನ, ನವ ಆವರಾನ್ ಪೂಜಾ ಪ್ರಕ್ರಿಯೆ, ಹವನ್ ಪ್ರಕ್ರಿಯೆ, ವಿವಿಧ ನ್ಯಾಸ್ ಪ್ರಕ್ರಿಯೆ, ಶ್ರೀ ಚಕ್ರ ಸಂಪೂರ್ಣ ರಹಸ್ಯ, ಗುರು ಮಂಡಲ ಪೂಜಾ ರಹಸ್ಯ, ಖಡಗ್ಮಾಲಾ, ಸಹಸ್ರನಾಮ ಮುಂತಾದ ವಿವಿಧ ಸ್ತೋತ್ರಗಳು, ದೇವಿ ವಾರಾಹಿ ಮತ್ತು ಮಂತ್ರಿನಿ ಪ್ರಯೋಗ, ಶುದ್ಧೀಕರಣ ಮತ್ತು ದೋಷ ನಿವಾರಣೆಗಾಗಿ ಸಾಧನ, ವಿಭಿನ್ನ ಉದ್ದೇಶಗಳಿಗಾಗಿ ವಿವಿಧ ರೀತಿಯ ಶ್ರೀಯಂತ್ರ ಪೂಜೆ, ನಿತ್ಯ ದೇವಿ ಪೂಜೆ ಸಂಪೂರ್ಣ ಪ್ರಕ್ರಿಯೆ ಮತ್ತು ಸಾಧನ, ನವಗ್ರಹ ಮಂಡಲ್ ಪೂಜಾನ್ ಪ್ರಕ್ರಿಯೆ, ವಿವಿಧ ಮುದ್ರೆಗಳು ಮತ್ತು ಅವುಗಳ ಉಪಯೋಗಗಳು, ಗಣೇಶ ಸಾಧನ, ಮಹಾವಿದ್ಯಾ ಸಾಧನ, ಭೈರವ ಸಾಧನ ಇತ್ಯಾದಿ. ಅಂತರಮಾತೃಕಾ ನ್ಯಾಸ್, ಆಂತರಿಕ ಚಕ್ರ ಧ್ಯಾನ, ಉನ್ನತ ಮಟ್ಟದ ಧ್ಯಾನ ಹಂತವನ್ನು ಸಾಧಿಸಲು ವಿಶೇಷ ರಹಸ್ಯ ಯೋಗ ಮುದ್ರೆಗಳು, ಆಧ್ಯಾತ್ಮಿಕ ಪ್ರಯಾಣವನ್ನು ಜೋಡಿಸಲು ವಿವಿಧ ಆಧ್ಯಾತ್ಮಿಕ ಕೀಲಿಗಳು. ಪ್ರತಿ ಪ್ರಕ್ರಿಯೆಗಳಿಗೆ ವಿಡಿಯೋಗಳನ್ನು ಒದಗಿಸಲಾಗುತ್ತದೆ. ಮಾಡ್ಯೂಲ್ನ ಮುಖ್ಯಾಂಶಗಳು: ಗಣಪತಿ, ಬಾಲ ಮತ್ತು ವಾಗ್ ದೇವತಾ ಮಂತ್ರ ದೀಕ್ಷಾ, ದೈವಿಕ ಶಕ್ತಿ ಮತ್ತು ಮಂತ್ರ ಜಪ ತಂತ್ರಗಳನ್ನು ಅನುಭವಿಸಲು ಧ್ಯಾನ ವಿಧಾನಗಳು, ಶ್ರೀವಿದ್ಯಾ ಸಂಬಂಧಿತ ದೇವತೆಗಳ ಪರಿಚಯ, ಗಣಪತಿ, ಬಾಲ, ರಾಜಶ್ಯಾಮಲ, ವಾರಾಹಿ ಮತ್ತು ಲಲಿತಾ ದೇವಿ ಕೋಪವನ್ನು ನಿರ್ವಹಿಸಲು, ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಮತ್ತು ವಾಕ್ಚಾತುರ್ಯವನ್ನು ಸುಧಾರಿಸಲು ಸರಳ ನ್ಯಾಸಗಳು, ದೈನಂದಿನ ಸಮಸ್ಯೆಗಳಿಗೆ ಆಧ್ಯಾತ್ಮಿಕ ಪರಿಹಾರಗಳು, ಶ್ರೀ ಯಂತ್ರದ ವಿವರವಾದ ವಿವರಣೆ ಜೊತೆಗೆ ದೇವತೆಗಳ ಸ್ಥಾನಗಳು ಮತ್ತು ಅವರನ್ನು ಪೂಜಿಸುವ ಪ್ರಯೋಜನಗಳು, ಶ್ರೀ ಯಂತ್ರವನ್ನು ಪೂಜಿಸುವ ವಿಧಾನ, ಭೌತಿಕ ಮತ್ತು ಆಧ್ಯಾತ್ಮಿಕ ಸಮೃದ್ಧಿಗಾಗಿ ಸರಳ ಗಣಪತಿ ತರ್ಪಣ ಮತ್ತು ಹೋಮ.